ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಟೊಮೊಟೊ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಬಟ್ ಎಲ್ಲರೂ ಅಂಗಡಿಯಿಂದ ತಂದಿದ್ದು ಅದು ಇದು ಇಲ್ಲಿ ಮಾಡ್ತಾರೆ. ನಾವು ಇವತ್ತು ಹೆಚ್ಚು ಕಮ್ಮಿ ಒಂದು 70 to 80% ನಾವು ಮನೆಯಲ್ಲೇ ಬೆಳೆದಿರೋದಂಥ ಹಾಗೆ ಎಣ್ಣೆನೂ ಅಷ್ಟೇ, ನಾವು ಮಿಲ್ಲಲ್ಲಿ ಬಿಡಿಸಿರೋಂಥ ಎಣ್ಣೆನೇ ಹಾಕಿ ನಾವು ಪಲಾವನ್ನ ಮಾಡ್ತಾ ಇದ್ದೀವಿ. ಮೊದಲಿಗೆ ಒಂದು ಕುಕ್ಕರ್ ತಗೊಳ್ಳೋಣ. ಹೇಳಿದ್ನಲ್ಲ ಗಾಣದಲ್ಲಿ, ಇದು ಕಡಲೆಕಾಯಿ ಎಣ್ಣೆ. ಕಡಲೆಕಾಯಿನ ತಗೊಂಡೋಗಿ ಗಾಣ ಕೊಟ್ಟು ಸ್ವಲ್ಪ ತೆಂಗಿನಕಾಯಿ ಎಣ್ಣೆ ಎರಡನ್ನು ಮಿಕ್ಸ್ ಮಾಡಿ
ಸ್ವಲ್ಪ ಎಣ್ಣೆ ಹಾಕೋಣ.
ಇದು ತುಪ್ಪ, ನಾಟಿ ಹಸುದು.
ಸ್ವಲ್ಪ ತುಪ್ಪ ಹಾಕೊಳ್ಳೋಣ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ಲೈಸ್ ಆಗಿ ಕಟ್ ಮಾಡಿರುವಂಥ ಟೊಮೊಟೊ, ಪೆಪ್ಪರ್, ಇದು ಕೂಡ ನಾವೇ ಬೆಳೆದಿರೋದು ಪೆಪ್ಪರ್, ಮನೆ ಸುತ್ತ ಇದೆ. ಸ್ವಲ್ಪ ಪೆಪ್ಪರು, ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಷ್ಟೇ. ಕುಟ್ಟಿ ಪುಡಿ ಮಾಡಿರೋಂಥ ಏಲಕ್ಕಿ, ಹಂಗೆ ಮರಾಠಿ ಮೊಗ್ಗು, ಹಾಗೆ ಈರುಳ್ಳಿ. ಈರುಳ್ಳಿನ ನಾನು ಇಲ್ಲಿ ಮಿಕ್ಸಿ ಮಾಡ್ಕೋತಾ ಇಲ್ಲ, ಡೈರೆಕ್ಟಾಗಿ ಹಂಗೆ ಹಾಕ್ತಾ ಇದ್ದೀನಿ. ಪಲಾವ್ ಎಲೆ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ನಾವು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬ ಒಳ್ಳೆಯದು. ಮತ್ತು ರುಬ್ಬಿರೋ ತೆಂಗಿನಕಾಯಿ, ಇದರಲ್ಲಿ ಒಂದು ಕಾಲು ಭಾಗ ತೆಂಗಿನಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರ ಪುಡಿ, ಒಂದೆರಡು ಮೆಣಸಿನಕಾಯಿ, ಸ್ವಲ್ಪ ಸಾಂಬಾರು ಪುಡಿ, ಒಂದು ಟೊಮೊಟೊ.
ಇಷ್ಟನ್ನು ಮಿಕ್ಸಿಲಿ ರುಬ್ಕೊಂಡಿದ್ದೀವಿ.
ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಸ್ವಲ್ಪ ಪುದೀನ, ಸ್ವಲ್ಪ ಹರಳುಪ್ಪು ಹಾಕಿರೋಣ. ಕುಡಿಯೋಕ್ಕಿಂತ ಹರಳುಪ್ಪು ತುಂಬ ಒಳ್ಳೆಯದು. ಇದು ಫ್ರೈ ಒಳ್ಳೆ ಕಲರ್ ಬಂದಿದೆ, ಈಗ ನೋಡ್ತಾ ಇರ್ಬೋದು.
ಇವಾಗ ನೀರು ಹಾಕುವ.
3, 4. ಇಲ್ಲಿ 2 ಲೋಟ ಅಕ್ಕಿ ಹಾಕಿರೋದ್ರಿಂದ ನಾವು 4 ಲೋಟ ನೀರನ್ನ ಹಾಕುವ. ಈ ಸಮಯದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಅದು ಲಾಸ್ಟಿಗೆ ಒಂದು ಸ್ವಲ್ಪ ಹಾಕುವ, ಚೆನ್ನಾಗಿರುತ್ತೆ.
ಇವಾಗ ತೊಳೆದಿಟ್ಟಿರೋ ಅಕ್ಕಿ ಹಾಕೋಣ.
ಒಂದು ವಿಷಲ್ ಆದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ವಿಷಲ್ನ ಹೋಗ್ಬಿಟ್ಟು ಸ್ಮೆಲ್ ಮಾತ್ರ ಅಷ್ಟೊಂದಾಗಿದೆ. ಇವಾಗ ವಿಷಲೆಲ್ಲ ಹೋಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ತುಪ್ಪ.
ಮೊದಲೇ ಹೇಳಿದ್ರಂತೆ ಅವಳದಂತೆ.
ಕಲರ್ ಸೂಪರ್ ಆಗಿದೆ, ಹಾಗೆ ಸ್ಮೆಲ್ ಕೂಡ ತುಂಬ ಸೂಪರ್ ಆಗಿದೆ. ಒಳ್ಳೆ ಘಮ ಹೊಡಿತಾ ಇದೆ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಟೊಮೊಟೊ ಪಲಾವ್ ರೆಡಿಯಾಗಿದೆ. ಇವಾಗ ಮಕ್ಕಳಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡೋಣ. ಹಾಯ್ ಮಕ್ಕಳೇ, ಹೇಗಿದೆ ಪಪ್ಪ ಮಾಡಿರೋ tomato pulao?
Super.
Really? Thank you.